ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ಮಹಾರಾಜ ಸಂವರಣ, ಸೂರ್ಯನ ಪುತ್ರಿ ತಪತಿ, ಇವರಿಬ್ಬರ ವಿವಾಹ ಈ ವಸಿಷ್ಠರ ಸಮ್ಮುಖದಲ್ಲಿ ನಡೆಯಿತು. ಇವರಿಬ್ಬರಿಗೆ ಹುಟ್ಟಿದ ಪುತ್ರನೇ ಕುರು. ನಾವು ಏನು ಕುರುವಂಶ ಎಂದು ಹೇಳುತ್ತೇವೆಯೋ ಆ ಕುರುವಂಶದ ಹೆಸರು ಈ ಕುರುವಿನಿಂದಲೇ ಬಂದಿದ್ದು. ಅಷ್ಟರ ಮಟ್ಟಿಗೆ ಈ ಕುರು ಪ್ರಖ್ಯಾತ ಪ್ರಸಿದ್ಧ ರಾಜನಾಗಿತ್ತು. ಕುರು ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಈ ಪಾಂಡವರು ಮತ್ತು ಕೌರವರು ಇಬ್ಬರು ಆ ಕುರುವಿನ ವಂಶದವರೇ. ಈ ಸಂಗತಿಯನ್ನೆಲ್ಲ ಗಂಧರ್ವನಿಂದ ಕೇಳಿದ ಮೇಲೆ ಪಾಂಡವರಿಗೆ ಬಹಳ ಸಂತೋಷವಾಯಿತು. ಅರ್ಜುನ ಮತ್ತೊಮ್ಮೆ ಗಂಧರ್ವನಿಗೆ ಕೇಳಿದ, ಗಂಧರ್ವ, ನೀನು ವಸಿಷ್ಠರ ಬಗ್ಗೆ ಹೇಳಿದೆ, ನನಗೆ ಇನ್ನೂ ಅವರ ವ್ಯಕ್ತಿತ್ವ ಮತ್ತು ಅವರ ತಪೋಬಲದ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇದೆ ಎಂದು. ಆಗ ಗಂಧರ್ವ ಬಹಳ ಸಂತೋಷದಿಂದ, ಎಲೈ ಅರ್ಜುನ, ಹೇಳುತ್ತೇನೆ ಕೇಳು. ಈ ಬ್ರಹ್ಮನ ಮಾನಸ ಪುತ್ರ ವಸಿಷ್ಠರು, ಅಂದರೆ ಮನಸ್ಸಿನಿಂದಲೇ ಹುಟ್ಟಿದವರು ಈ ವಸಿಷ್ಠರು. ಅವರು ಬ್ರಹ್ಮರ್ಷಿಗಳು. ಈ ವಸಿಷ್ಠರ ಪತ್ನಿ ಅರುಂಧತಿ ದೇವಿ. ಈ ವಸಿಷ್ಠರಿಗೆ ತಮ್ಮ ಪಂಚೇಂದ್ರಿಯಗಳು ತಮ್ಮ ನಿಯಂತ್ರಣದಲ್ಲೇ ಇದ್ದವು. ಅಷ್ಟರ ಮಟ್ಟಿಗೆ ವಸಿಷ್ಠರಿದ್ದರು. ಅವರಿಗೆ ಯಾವುದೇ ತರಹದ ಆಸೆಯಾಗಲಿ ಕೋಪವಾಗಲಿ ಹುಟ್ಟಲೇ ಇರಲಿಲ್ಲ. ಅಂತಹ ಮಹಾಮಹಿಮರು ಈ ವಸಿಷ್ಠರು. ಈ ವಸಿಷ್ಠರ ಆಶ್ರಮದಲ್ಲಿ ಒಂದು ಹೋಮಧೇನುವಿತ್ತು, ಅಂದರೆ ಗೋವು ಇತ್ತು. ಆ ಗೋವು ನಂದಿನಿಯದು. ಆ ಗೋವು ಈ ಕಾಮಧೇನುವಿನ ಮಗಳು. ಕಾಮಧೇನುವಿನ ಹಾಗೆಯೇ ಈ ಗೋವು ಏನು ಕೇಳಿದರೂ ಕೊಡುತ್ತಿತ್ತು. ಅದಕ್ಕೆ ಕೊಡಲಿಕ್ಕೆ ಸಾಧ್ಯವಾಗದು ಇರಲೇ ಇಲ್ಲ. ಅಷ್ಟರ ಮಟ್ಟಿಗೆ ಅದು ಕೊಡುತ್ತಿತ್ತು. ಆ ಗೋವನ್ನು ಈ ವಸಿಷ್ಠರು ದೇವತಾ ಕಾರ್ಯಗಳಿಗೆ ಬಳಸಿಕೊಳ್ಳುತ್ತಿದ್ದರು. ಈ ವಸಿಷ್ಠರ ಸಮಯದಲ್ಲಿ ಒಬ್ಬ ಧರ್ಮಾತ್ಮನಾದ ಪ್ರಸಿದ್ಧ ರಾಜನಿದ್ದ. ಆತನ ಹೆಸರು ಗಾದಿ. ಈ ಗಾದಿ ಮಹಾರಾಜನ ತಂದೆ ಕುಶಿಕ ಮಹಾರಾಜ. ಈ ಗಾದಿಗೆ ಒಬ್ಬ ಪುತ್ರನಿದ್ದ, ಆತ ಕೌಶಿಕ ಎಂದು. ಈ ಕೌಶಿಕನೇ ನಂತರ ವಿಶ್ವಾಮಿತ್ರ ಎಂದು ಪ್ರಖ್ಯಾತನಾದ. ಈ ವಿಶ್ವಾಮಿತ್ರ ಮೊದಲು ಮಹಾರಾಜನಾಗಿ, ಆತನ ಬಳಿ ಅಪಾರವಾದ ಸೇನೆ ಇತ್ತು, ಅಪಾರವಾದ ಸಂಪತ್ತು ಸಹ ಇತ್ತು. ಆತ ಈ ಅನೇಕ ರಾಜರುಗಳನ್ನು ಪರಾಜಯಗೊಳಿಸಿ ಅಪ್ರತಿಮ ವೀರ ಎಂದು ಎನಿಸಿಕೊಂಡಿದ್ದ. ಈ ವಿಶ್ವಾಮಿತ್ರ ಒಮ್ಮೆ ಈ ಅಮಾತ್ಯರು, ಸೈನಿಕರು ಮತ್ತು ಇತರರೊಡನೆ ಸೇರಿ ಅರಣ್ಯಕ್ಕೆ ಬೇಟೆಯಾಡಲು ಹೋದ. ಅರಣ್ಯದಲ್ಲಿ ಬಹುಕಾಲ ಬೇರೆ ಬೇರೆ ಪ್ರಾಣಿಗಳ ಬೇಟೆಯನ್ನು ಆಡಿದ. ನಂತರ ವಿಶ್ವಾಮಿತ್ರನಿಗೆ ದಣಿವಾಯಿತು. ಹತ್ತಿರದಲ್ಲೇ ಈ ವಸಿಷ್ಠರ ಆಶ್ರಮ ಕಾಣಿಸಿತು. ವಿಶ್ವಾಮಿತ್ರ ತನ್ನ ಎಲ್ಲ ಪರಿವಾರದೊಡನೆ ಈ ಆಶ್ರಮಕ್ಕೆ ಬಂದ. ವಸಿಷ್ಠರು ಮಹಾರಾಜನನ್ನು ಪ್ರೀತಿಯಿಂದ ಆದರದಿಂದ ಬರಮಾಡಿಕೊಂಡರು. ಅವರಿಗೆ ಸಕಲ ವ್ಯವಸ್ಥೆಗಳು ಆದವು. ಮಹಾರಾಜನಿಗೆ, ಮಂತ್ರಿಗಳಿಗೆ, ಸೈನಿಕರಿಗೆ, ಇತರರಿಗೆ ಯಥೋಚಿತವಾಗಿ ಸತ್ಕಾರಗಳು ಆದವು. ಈ ಸತ್ಕಾರಗಳು, ಈ ಭಕ್ಷ್ಯ ಭೋಜಗಳು ಇವೆಲ್ಲ ಈ ನಂದಿನಿಯಿಂದ ಪಡೆದಿದ್ದು ಎಂದು ಈ ವಿಶ್ವಾಮಿತ್ರನಿಗೆ ಗೊತ್ತಾಯಿತು. ನಂದಿನಿ ನೋಡುವುದಕ್ಕೆ ಸಹ ಅತಿ ರೂಪವತಿಯಾಗಿ ಮತ್ತು ಬಹಳ ತೇಜಸ್ಸಿತ್ತು. ಈ ವಸಿಷ್ಠರು ತಮ್ಮ ಮಗಳಂತೆಯೇ ಆ ಹೋಮಧೇನುವನ್ನು ಪ್ರೀತಿಸುತ್ತಿದ್ದರು. ವಿಶ್ವಾಮಿತ್ರನಿಗೆ ಅನಿಸಿತು, ಈ ಗೋವು ನನ್ನ ಬಳಿ ಇರತಕ್ಕದ್ದು ಎಂದು. ಆಗ ಅವನು ವಸಿಷ್ಠರಿಗೆ ಹೇಳಿದ, ಮಹರ್ಷಿಗಳೇ, ನೀವು ಈ ಗೋವನ್ನು ನನಗೆ ಕೊಡಿ, ನಾನು ಇದಕ್ಕೆ ಬದಲಾಗಿ ನಿಮಗೆ ಲಕ್ಷ ಲಕ್ಷ ಬೇರೆ ಗೋವುಗಳನ್ನು ಕೊಡುತ್ತೇನೆ ಮತ್ತು ನೀವು ಏನು ಐಶ್ವರ್ಯವನ್ನು ಕೇಳಿದರೂ ನಾನು ಕೊಡುತ್ತೇನೆ ಎಂದ. ವಿಶ್ವಾಮಿತ್ರನಿಗೆ ಸ್ವಲ್ಪ ಅಹಂಕಾರವೇ ಇತ್ತು. ವಸಿಷ್ಠರು ಹೇಳಿದರು, ದೇವತಾ ಕಾರ್ಯಗಳಿಗೆ ಅಂದರೆ ಯಾಗ, ಯಜ್ಞ, ಹೋಮ, ಹವನಗಳಿಗೆ ಮತ್ತು ಈ ಪಿತೃ ಕಾರ್ಯಗಳಿಗೆ ಮತ್ತು ಈ ಅತಿಥಿ ಸತ್ಕಾರಕ್ಕೆ ನಂದಿನಿ ನನ್ನ ಆಶ್ರಮದಲ್ಲಿದ್ದಾಳೆ. ನನ್ನ ಮಗಳಂತೆಯೇ ಅವಳು, ನಾನು ಅವಳನ್ನು ಯಾರಿಗೂ ಕೊಡಲು ಸಾಧ್ಯವಿಲ್ಲ ಎಂದರು. ವಿಶ್ವಾಮಿತ್ರನಿಗೆ ದುರಹಂಕಾರದಿಂದ ಈ ಮಾತುಗಳನ್ನು ಕೇಳಿ ಆತ ಕೋಪಗೊಂಡ.
ಆತ ವಸಿಷ್ಠ ಮಹರ್ಷಿಗಳಿಗೆ ಹೇಳಿದ, ಮಹರ್ಷಿಗಳೇ, ನೀವು ಬ್ರಾಹ್ಮಣರು, ಶಾಂತಿ ಪ್ರಿಯರು, ನಾನು ಕ್ಷತ್ರಿಯ. ನನ್ನ ನಾನು ಏನನ್ನಾದರೂ ಬಯಸಿದರೆ, ಇಚ್ಛಿಸಿದರೆ ಅದನ್ನು ಪಡೆದೇ ತೀರುತ್ತೇನೆ. ನಾನು ಅದನ್ನು ಪಡೆಯಲಾಗದಿದ್ದರೆ ಅದು ಕ್ಷತ್ರಿಯ ಧರ್ಮಕ್ಕೆ ಕಳಂಕವಾಗುತ್ತದೆ. ಹಾಗಾಗಿ ನೀವು ಆ ಗೋವನ್ನು ನನಗೆ ಕೊಡದಿದ್ದ ಪಕ್ಷದಲ್ಲಿ ನಾನು ಅದನ್ನು ಬಲಾತ್ಕಾರವಾಗಿ ತೆಗೆದುಕೊಂಡು ಹೋಗುತ್ತೇನೆ ಎಂದು ನುಡಿದ. ವಸಿಷ್ಠ ಮಹರ್ಷಿಗಳು ಹೇಳಿದರು, ನೀನು ಹೇಳುತ್ತಿರುವುದು ನಿಜ. ನೀನು ವೀರ ಕ್ಷತ್ರಿಯ, ನಿನ್ನ ಬಳಿ ಚತುರಂಗ ಬಲದ ಸೇನೆಯೂ ಇದೆ, ನೀನು ಇಷ್ಟ ಬಂದಂತೆ ಮಾಡಬಹುದು ಎಂದು ನುಡಿದ. ವಿಶ್ವಾಮಿತ್ರ ತಾನೇ ಆ ಗೋವನ್ನು ಬಲವಂತವಾಗಿ ಸೆಳೆದೊಯ್ಯಲು ಪ್ರಯತ್ನಿಸಿದ. ಅದು ತಪ್ಪಿಸಿಕೊಂಡು ತಿರುಗಾಡುತ್ತಿತ್ತು. ಆತ ಹಗ್ಗವನ್ನು ಹಿಡಿದು ಕೋಲಿನಿಂದ ಅದಕ್ಕೆ ಹೊಡೆದ. ನಂದಿನಿಗೆ ಇದನ್ನು ತಡೆದುಕೊಳ್ಳಲಾಗದು. ಅದು ಒಮ್ಮೆ ತಪ್ಪಿಸಿಕೊಂಡು ಮತ್ತೆ ಓಡೋಡಿ ವಸಿಷ್ಠರ ಬಳಿಯೇ ಬಂದು ಕಣ್ಣೀರು ಸುರಿಸುತ್ತಾ ನಿಂತುಕೊಂಡಿತು. ಆಗ ವಸಿಷ್ಠರು ಹೇಳಿದರು, ಮಗಳೇ, ನಾನು ಏನು ಮಾಡಲಿ? ನಾನು ಕ್ಷಮಾಪರನಾದ ಬ್ರಾಹ್ಮಣ. ವಿಶ್ವಾಮಿತ್ರ ನಿನ್ನನ್ನು ಬಲವಂತವಾಗಿ ಕರೆದುಕೊಂಡು ಹೋಗಲು ಯತ್ನಿಸುತ್ತಿದ್ದಾನೆ. ನಾನು ಏನು ಮಾಡಲಿ ಮಗಳೇ? ನನಗೆ ಕೋಪವೇ ಬರುತ್ತಿಲ್ಲ ಎಂದರು. ಆಗ ನಂದಿನಿ ಹೇಳಿತು, ಮಹರ್ಷಿಗಳೇ, ಈಗ ವಿಶ್ವಾಮಿತ್ರ ಮತ್ತೆ ನನ್ನೆಡೆಗೆ ಬರುತ್ತಿದ್ದಾನೆ ಎಂದು ಬೆದರಿದ ಕಣ್ಣುಗಳಿಂದ ಮತ್ತೆ ಹೇಳಿತು. ಕಣ್ಣೀರಿಡು ಹೇಳಿತು, ಮಹರ್ಷಿಗಳೇ, ಈಗ ನಾನು ಬಹಳ ಸಂಕಟ ಪಡುತ್ತಿದ್ದೇನೆ, ನನಗೆ ಬಹಳ ಹಿಂಸೆಯಾಗುತ್ತಿದೆ, ನಾನು ದಿಕ್ಕಿಲ್ಲದವಳಂತೆ ಆಗಿಬಿಟ್ಟಿದ್ದೇನೆ ಅಂದಿತು. ಆಗ ಮತ್ತೆ ಮಹರ್ಷಿಗಳು ಹೇಳಿದರು, ನಾನು ಏನು ಮಾಡಲಿ? ಬ್ರಾಹ್ಮಣರಿಗೆ ಕ್ಷಮೆಯೇ ಬಲ. ವಿಶ್ವಾಮಿತ್ರನ ಕ್ಷತ್ರಿಯ, ನಿನಗೆ ಇಷ್ಟವಿದ್ದರೆ ನೀನು ಅವನೊಂದಿಗೆ ಹೋಗಬಹುದು ಎಂದರು. ಆಗ ಮತ್ತೆ ನಂದಿನಿ ಕೇಳಿ, ಮಹರ್ಷಿಗಳೇ, ಹಾಗಾದರೆ ನೀವು ನನ್ನನ್ನು ಪರಿತ್ಯಜಿಸಿ ಬಿಟ್ಟಿರಾ ಎಂದಿತು. ವಸಿಷ್ಠ ಮಹರ್ಷಿಗಳು ಹೇಳಿದರು, ಮಗಳೇ, ನಾನು ಹೇಗೆ ನಿನ್ನನ್ನು ಪರಿತ್ಯಜಿಸಲಿ? ಅದು ಸಾಧ್ಯವೇ ಇಲ್ಲ, ನನ್ನ ಮನಸ್ಸಿನಲ್ಲೂ ಸಹ ಇಲ್ಲ. ನಿನಗೆ ಇಷ್ಟ ಬಂದರೆ ನೀನು ನನ್ನ ಆಶ್ರಮದಲ್ಲಿಯೇ ಇರಬಹುದು ಎಂದು ನುಡಿದರು. ಈ ಮಾತು ನಂದಿನಿಗೆ ಸಾಕಾಯಿತು. ನಿನಗೆ ಇಷ್ಟವಿದ್ದರೆ ನೀನು ನನ್ನ ಆಶ್ರಮದಲ್ಲೇ ಇರಬಹುದು ಎಂದು ಮಹರ್ಷಿಗಳು ಹೇಳಿದ ನಂತರ ಈ ನಂದಿನಿಯ ಚರ್ಯೆಯೇ ಬದಲಾಯಿತು.
ಅದು ಕೆರಳಿ ನಿಂತಿತು. ಕಣ್ಣುಗಳು ಕೆಂಪಾದವು. ಹೊರಸಿನಿಂದ ನೆಲವನ್ನು ಕೆರೆಯಿತು. ಅದರ ಸರ್ವ ಅಂಗಗಳಿಂದಲೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಯುಧ ಪಾಣಿಗಳಾದ ಸೈನಿಕರು ಹುಟ್ಟುತ್ತಾ ಬಂದರು. ಹೀಗೆ ಸೃಷ್ಟಿಯಾದ ಸೈನಿಕರು ಈ ವಿಶ್ವಾಮಿತ್ರನ ಸೈನಿಕರಿಗೆ ಎದುರಾದರು. ವಿಶ್ವಾಮಿತ್ರನ ಸೈನಿಕರು ದಿಗ್ಭ್ರಾಂತರಾದರು. ಈ ಆಶ್ರಮ ಅಪವಿತ್ರವಾಗಬಾರದು ಎಂದು ಈ ನಂದಿನಿಯಿಂದ ಸೃಷ್ಟಿಯಾದ ಸೈನಿಕರು ಈ ವಿಶ್ವಾಮಿತ್ರನ ಸೇನೆಯನ್ನು ಬಹುದೂರ ಬಡಿದು ಅಟ್ಟಿತು. ವಿಶ್ವಾಮಿತ್ರ ಇದನ್ನೆಲ್ಲ ನೋಡುತ್ತಿದ್ದವನು ದಂಗಾಗಿ ಹೋದ. ಆತನ ಎದುರು ಕಣ್ಣೆದುರಿಗೆ ಆತನ ಈ ಸೇನೆ ಧೂಳೀಪಟವಾಗಿ ಹೋಯಿತು. ವಿಶ್ವಾಮಿತ್ರ ಅಂದುಕೊಂಡ, ಈ ಬ್ರಹ್ಮ ತೇಜಸ್ಸಿನ ಬಲವೇ ಬಲ, ಕ್ಷತ್ರಿಯ ಬಲಕ್ಕೆ ಧಿಕ್ಕಾರ ಎಂದುಕೊಂಡವನೇ ಪರಾಜಿತನಂದ ನಂತಂತಾಗಿ ಅರಮನೆಗೆ ಮರಳಿ. ನಂತರ ಅವನು ಈ ಮಹಾರಾಜನ ಪದವಿಯನ್ನು ತಿರಸ್ಕರಿಸಿ ಬಿಟ್ಟ, ಅರಮನೆಯನ್ನು ತೊರೆದ. ಈ ಐಷಾರಾಮಿ ಜೀವನ, ಐಹಿಕ ಸೌಲಭ್ಯಗಳು ಎಲ್ಲವನ್ನೂ ಬಿಟ್ಟ. ಅವನು ಅರಣ್ಯಕ್ಕೆ ಬಂದು ತಪಸ್ಸಿನಲ್ಲಿ ತೊಡಗಿದ. ಆತ ಸಾವಿರಾರು ವರ್ಷಗಳವರೆಗೆ ತಪಸ್ಸನ್ನು ಮಾಡಿದ. ಮಧ್ಯೆ ಅನೇಕ ವಿಘ್ನಗಳು ಆತನ ತಪಸ್ಸಿಗೆ ಬಂದವು. ಒಮ್ಮೆ ಈ ಇಂದ್ರ ಮೇನಕೆ ಅಪ್ಸರೆಯನ್ನು ಈತನ ತಪಸ್ಸಿಗೆ ಭಂಗ ತರಲು ಕಳುಹಿಸಿದ. ವಿಶ್ವಾಮಿತ್ರನ ತಪಸ್ಸು ಭಂಗವಾಯಿತು. ವಿಶ್ವಾಮಿತ್ರ ಮೇನಕೆಯರ ಸಮಾಗಮವಾಯಿತು. ಶಕುಂತಲೆ ಅವರ ಮಗಳಾಗಿ ಹುಟ್ಟಿದ. ದುಷ್ಯಂತನನ್ನು ಮದುವೆಯಾಗಿ ನಂತರ ಭರತ ಎನ್ನುವವ ದುಷ್ಯಂತ ಶಕುಂತಲೆಯರಿಗೆ ಮಗನಾಗಿ ಹುಟ್ಟಿ ಅವನ ಹೆಸರಿನಿಂದಲೇ ನಮ್ಮ ದೇಶಕ್ಕೆ ಭಾರತ ಎನ್ನುವ ಹೆಸರು ಸಹ ಬಂತು. ಈ ವಿಶ್ವಾಮಿತ್ರ ಮೇನಕೆಯನ್ನು ಮತ್ತೆ ಪರಿತ್ಯಜಿಸಿದ ನಂತರ ಆತ ಮತ್ತೆ ಸಾವಿರಾರು ವರ್ಷಗಳವರೆಗೆ ತಪಸ್ಸನ್ನು ಮಾಡಿದ. ಮಧ್ಯೆ ಇಂದ್ರ ಮತ್ತೊಮ್ಮೆ ರಂಭೆ ಎನ್ನುವ ಅಪ್ಸರೆಯನ್ನು ಕಳುಹಿಸಿದ. ವಿಶ್ವಾಮಿತ್ರ ಆಕೆಗೆ ಶಾಪವನ್ನು ಕೊಟ್ಟ. ಅವನ ತಪಸ್ಸಿನ ಫಲ ಕ್ಷೀಣವಾಯಿತು. ಇನ್ನೊಮ್ಮೆ ತ್ರಿಶಂಕು ರಾಜನಿಗೆ ತ್ರಿಶಂಕು ಸ್ವರ್ಗವನ್ನೇ ಸೃಷ್ಟಿಸಿದ. ಮತ್ತೆ ಅವನ ತಪಸ್ಸಿನ ಫಲವು ಕ್ಷೀಣವಾಯಿತು. ಮತ್ತೆ ತಪಸ್ಸಿಗೆ ಕುಳಿತ. ಹೀಗೆ ಸಾವಿರಾರು ವರ್ಷಗಳು ತಪಸ್ಸನ್ನು ಮಾಡಿ ಆತ ಮಹಾರಾಜನಿಂದ ರಾಜರ್ಷಿಯಾಗಿ ನಂತರ ಈ ಬ್ರಹ್ಮನಿಂದಲೇ ಬ್ರಹ್ಮರ್ಷಿ ಎಂದು ಗುರುತಿಸಲ್ಪಟ್ಟಂತಹ ಮೇಧಾವಿ ಈ ವಿಶ್ವಾಮಿತ್ರ. ಈ ಬ್ರಹ್ಮ ಎಂದು ಹೇಳಬೇಕಾದರೆ ಒಂದು ತಮ್ಮ ಗಮನಕ್ಕೆ ತರಬೇಕು. ಈ ಬ್ರಹ್ಮ, ಬ್ರಹ್ಮರ್ಷಿ, ಬ್ರಾಹ್ಮಣ ಎನ್ನುವುದನ್ನು ಈ ಆಡು ಭಾಷೆಯಲ್ಲಿ ಬ್ರಹ್ಮ, ಬ್ರಹ್ಮರ್ಷಿ, ಬ್ರಹ್ಮಣ ಈ ರೀತಿ ಆಗಿದೆ. ಅಂದರೆ ಮಕಾರದ ನಂತರ ಅಕಾರ ಬರುತ್ತದೆ. ಇದು ಭಾವನೆ ಒಂದೇ ಆದರೂ ಈ ಆಡು ಭಾಷೆಯಲ್ಲಿ ಇದು ರೂಢಿಯಾಗಿದೆ. ಆದರೆ ವ್ಯಾಕರಣ ಶುದ್ಧವಾಗಿ ಅಕಾರದ ನಂತರ ಮಕಾರ ಬರಬೇಕು. ಅಂದರೆ ಬ್ರಹ್ಮ, ಬ್ರಹ್ಮರ್ಷಿ, ಬ್ರಾಹ್ಮಣ ಎಂದಾಗಬೇಕು. ಇದು ತಮ್ಮ ಗಮನಕ್ಕೆ. ಮತ್ತೆ ಈ ವಿಶ್ವಾಮಿತ್ರನ ಬಗ್ಗೆ ಬಂದರೆ ಈ ಬ್ರಹ್ಮನಿಂದಲೇ ಬ್ರಹ್ಮರ್ಷಿ ಎಂದು ಗುರುತಿಸಲ್ಪಟ್ಟ, ವಸಿಷ್ಠರಿಂದಲೂ ಬ್ರಹ್ಮರ್ಷಿ ಎಂದು ಗುರುತಿಸಲ್ಪಟ್ಟ ಈ ವಿಶ್ವಾಮಿತ್ರ ವಿಶ್ವಕ್ಕೆ ಮಿತ್ರನಾದ. ರಾಜ ಹರಿಶ್ಚಂದ್ರನ ಕಥೆಯಲ್ಲೂ ಸಹ ಈ ವಿಶ್ವಾಮಿತ್ರನ ಪಾತ್ರ ಬರುತ್ತದೆ. ಅದಲ್ಲದೆ ರಾಮಾಯಣದಲ್ಲೂ ರಾಮನಿಗೆ ವಸಿಷ್ಠರು, ಇದೇ ವಸಿಷ್ಠರು ಕುಲಗುರುಗಳಾಗಿದ್ದರೆ ಈ ರಾಮ ಲಕ್ಷ್ಮಣರನ್ನು ಬಾಲ್ಯದಲ್ಲಿ ವಿಶ್ವಾಮಿತ್ರ ಬಂದು ಕರೆದುಕೊಂಡು ಹೋಗಿ ಈ ದಿವ್ಯಾಸ್ತ್ರಗಳ ಶಿಕ್ಷಣವನ್ನು ಕೊಟ್ಟಿದ್ದಲ್ಲದೆ ವಿಶ್ವಾಮಿತ್ರನ ಸಮ್ಮುಖದಲ್ಲಿ ತಾಟಕಿ ರಾಕ್ಷಸಿಯ ವಧೆಯಾಯಿತು, ಕಲ್ಲಾದ ಅಹಲ್ಯೆಯ ಉದ್ಧಾರವೂ ಸಹ ಆಯಿತು, ಶಾಪ ವಿಮೋಚನೆಯಾಯಿತು. ಅಷ್ಟೇ ಅಲ್ಲದೆ ವಿಶ್ವಾಮಿತ್ರರೇ ಈ ಮಿಥಿಲೆಗೆ ರಾಮನನ್ನು ಕರೆದುಕೊಂಡು ಹೋಗಿ ಆ ಶಿವಧನಸ್ಸನ್ನು ಮುರಿದು ಈ ಶ್ರೀರಾಮಚಂದ್ರ ಸೀತಾದೇವಿಯರ ವಿವಾಹಕ್ಕೆ ಕಾರಣರಾದರು ಎಂದರೂ ತಪ್ಪಲ್ಲ. ಇಂತಹ ವಿಶ್ವಾಮಿತ್ರರು ಮುಂದೆ ಈ ಸಪ್ತರ್ಷಿಗಳಲ್ಲಿ ಒಬ್ಬರು ಎನಿಸಿಕೊಂಡಂತಹ ಸಾಧನೆಯನ್ನು ಸಹ ಮಾಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ವಸಿಷ್ಠರ ಮಗ, ವಸಿಷ್ಠರ ಮೊಮ್ಮಗ ಪರಾಶರರ ಬಗ್ಗೆ ತಿಳಿದುಕೊಳ್ಳಿ. ನಮಸ್ಕಾರ.